ಸಂಗೀತ ಕ್ಷೇತ್ರದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕೆಲಸ ಮಾಡುತ್ತಿರುವ ಶಿವಮೊಗ್ಗದ ಸಂಕೇತಿ ಸಂಗೀತ ಸಭಾಸಂಸ್ಥೆ ತನ್ನ ಬೆಳ್ಳಿ ಹಬ್ಬದ ಅಂಗವಾಗಿ ಏಪ್ರಿಲ್ ಇಪ್ಪತ್ತೆರಡರಂದು ಪದ್ಮಭೂಷಣ ಲಾಲ್ಗುಡಿ ಜಿ ಜಯರಾಮನ್ ಅವರ ಸಂಸ್ಮರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಕೇತಿ ಸಂಗೀತ ಸಭಾಸಂಸ್ಥೆ ಅಧ್ಯಕ್ಷ ವಿದ್ವಾನ್ ಹೊಸಹಳ್ಳಿ ವೆಂಕಟರಾವ್ ತಿಳಿಸಿದರು.
ನಾನು ಪದ್ಮಭೂಷಣ ಲಾಲ್ಗುಡಿ ಜಯರಾಮನವರ ಶಿಷ್ಯ. ನನ್ನ ಮ್ಯೂಸಿಕ್ ಜರ್ನಿನೇ ಐವತ್ತು ವರ್ಷ ಆಗೋಯ್ತು. ನಾನು ಎಪ್ಪತ್ತೈದು ವರ್ಷದ ಎಪ್ಪತ್ತೈದನೇ ಇಸ್ವಿ ಶಿವಮೊಗ್ಗಕ್ಕೆ ಬಂದು ಊರಲ್ಲಿ ಇದ್ಬಿಟ್ಟು ಐವತ್ತು ವರ್ಷದಿಂದ ನಾನು ಸಂಗೀತ ಸೇವೆ ಮಾಡ್ತಾ ಇದ್ದೀನಿ. ಯಾವುದೇ ಒಂದು ಅಪೇಕ್ಷೆ ಅಪೇಕ್ಷೆ ಇಲ್ಲದೆ ಎಲ್ಲ ಎಲ್ಲ ಹೊರದೇಶಗಳಿಗೆಲ್ಲ ಹೋಗಿ ಬಂದಾಯ್ತು. ನಾನು ಎಲ್ಲ ಕಡೆ ಹೋಗಿ ಬಂದಾಯ್ತು, ಎಲ್ಲೂ ಉಳಿದಿಲ್ಲ ನನಗೆ ಏನು ಹೋಗುವಂಥ ಜಾಗ. ನನಗೇನಪ್ಪ ಅಂದ್ರೆ ಸಂಗೀತ ಸೇವೆ ಮಾಡೋದು ಕಲೆ ಅದೇ ಅಷ್ಟೇ ನನಗಿರೋದೀಗ. ನಮ್ಮ ಗುರುಗಳು ಪದ್ಮ ಲಾಲ್ಗುಡಿ ಜಯರಾಮನ್ ಅವರು ಅವ್ರ ಮನೇಲೇ ಇಟ್ಕೊಂಡು ನಮಗೆಲ್ಲ ವಿದ್ಯಾದಾನ ಮಾಡಿ ನಮ್ಮನ್ನೆಲ್ಲ ತುಂಬ ಎತ್ತರಕ್ಕೆ ಬರೋ ಹಾಗೆ ಅವರ ಹೆಸರನ್ನು ಮಾಡಿ ನಾವು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷನೂ ಅವ್ರದ್ದು ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಅವ್ರದ್ದು ಮೆಮೊರಿ ಡೇ. ಸೊ ಅವತ್ತು ನಾವು ಅವರ ಗುರು ಗುರುತುಗೋಸ್ಕರ ಅವತ್ತು ಕಾರ್ಯಕ್ರಮ ಎಲ್ಲಿ ಆಯ್ತೋ ಎಲ್ಲ ಮಾಡ್ತಾ ಇದೀವಿ, ಬೇರೆ ಬೇರೆ ಕಡೆ ಮಾಡ್ತಾ ಇದ್ದೀವಿ. ಈ ಸಲ ನಮ್ಮ
ಇಲ್ಲಿನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ವಿವರ ನೀಡಿದ ಅವರು, ಕರ್ನಾಟಕ ಶಾಸ್ತ್ರೀಯ ಸಂಗೀತ ವಲಯದಲ್ಲಿ ಪದ್ಮಭೂಷಣ ಲಾಲ್ಗುಡಿ ಜಯರಾಮನ್ ಅವರ ಸ್ಥಾನ ಬಹು ವಿಶಿಷ್ಟವಾದದ್ದು. ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಪಿತಾಮಹರಾದ ಸದ್ಗುರು ತ್ಯಾಗರಾಜರ ಶಿಷ್ಯ ಪರಂಪರೆಯಲ್ಲಿ ಮೂಡಿಬಂದ ವಿಶಿಷ್ಟ ರತ್ನಗಳಲ್ಲಿ ಲಾಲ್ಗುಡಿ ಜಯರಾಮನ್ ಒಬ್ಬರು. ತಮ್ಮ ವಿಶಿಷ್ಟ ಶೈಲಿಯ ನುಡಿಸುಗಾರಿಕೆಯಿಂದ ವಯೋಲಿನ್ ವಾದನಕ್ಕೆ ಒಂದು ಹೆಮ್ಮೆಯ ಸ್ಥಾನವನ್ನ ತಂದುಕೊಟ್ಟ ವಿದ್ವಾಂಸರವರು. ಒಬ್ಬ ಶ್ರೇಷ್ಠ ಕಲಾವಿದರಾಗಿ, ಅನುಪಮ ಗುರುವಾಗಿ ಹಾಗೂ ವಾಗ್ಗೇಯಕಾರರಾಗಿ ಸಂಗೀತ ಪ್ರಪಂಚವನ್ನ ಬೆಳಗಿದ ನಕ್ಷತ್ರಗಳಲ್ಲಿ ಲಾಲ್ಗುಡಿ ಜಯರಾಮನ್ ಕೂಡ ಒಬ್ಬರು ಎಂದು ಶ್ಲಾಘಿಸಿದರು.
ಇನ್ನ ನಮ್ಮ ಗುರು ಲಾಲ್ಗುಡಿ ಜಯರಾಮನ್ ಬಗ್ಗೆ ಇರೋ ಒಂದು ಡಾಕ್ಯುಮೆಂಟರಿ ತುಂಬಾ ಚೆನ್ನಾಗಿರೋದು, ಅದನ್ನು ಒಂದು ಪ್ರೆಸೆಂಟ್ ಮಾಡ್ತೀವಿ. ಒಂದು ಅರ್ಧ ಗಂಟೆ ಆಗೋದು. ಆರು ಕಾಲ ಆದ್ಮೇಲೆ ನಮ್ದು ಒಂದು ವಯಲಿನ್ ಟ್ರಯೋ ಎರಡು ಗಂಟೆ ಎರಡು ಗಂಟೆ ಕಾರ್ಯಕ್ರಮ ನಾವು ಮೂಡಿಸ್ತೀವಿ. ಈ ಎಲ್ಲಿ ಯಾಕೆ ನಾವು ಮಾಡ್ತಾ ಇದೀವಿ ಅಂತಂದ್ರೆ ಹೊರಗಡೆ ಇಲ್ಲ, ಅವ್ರ ಹೆಸರು ತುಂಬಾ ಜನ ಕೇಳಿರ್ತಾರೆ, ಅವ್ರ ಬಗ್ಗೆ ನಾವು ಹೇಳ್ಬೇಕಾಗಿರೋ. ನಾವು ಸಾಗರದಲ್ಲಿ ಹಿಂದೆ ಈಗ ಒಂದು ಸುಮಾರು ನಲವತ್ತು ವರ್ಷದ ಹಿಂದೆ ಗಾಂಧಿ ಮೈದಾನ ಅವ್ರು ನುಡಿಸಿ ಲಕ್ಷಾಂತರ ಜನ ಸೇರಿದ್ರು ಅವತ್ತು. ಅವತ್ತು ಇಲ್ಲಿ ನುಡಿಸಿ ಅವರಿಗೆ ಆಮೇಲೆ ಒಂದು ಸಂಗೀತ ಸಾಗರ ಅಂತ ಟೈಟಲ್ ಕೊಟ್ಟರು. ಹಾಗಾಗಿ ಸಾಗರಕ್ಕೂ ಅವರಿಗೂ ಒಂದು ನಮ್ಮ ಸಂಬಂಧ ಇದೆ ಅಂತ ನಾವು ಇಲ್ಲೇ ಮಾಡೋಣ ಅಂತ ಇಲ್ಲಿ ಇಲ್ಲಿ ಈ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ನಮಗೇನಪ್ಪ ಅಂದ್ರೆ ನಾನು ಹೊರಗಡೆಯಿಂದ ಬಂದಿರೋದ್ರಿಂದ ಇಲ್ಲಿಯವರ ನೀವೆಲ್ಲ ಸೇರ್ಕೊಂಡು ಅದಕ್ಕೊಂದು ಪ್ರಚಾರ ಕೊಟ್ಟರೆ ಆ ಆಡಿಟೋರಿಯಮು ಹೊಸ ಆಡಿಟೋರಿಯಮು ಸ್ವಲ್ಪ ಊರು ಹೊರಗಡೆ ಇರೋದ್ರಿಂದ ಸೊ ಜನ ಎಲ್ಲ ಬರೋ ಹಾಗಾಗಿ ಕೇಳಿ ಕಾರ್ಯಕ್ರಮ ಕೇಳಿ ನಮ್ಮ ಅವರ ಬಗ್ಗೆ ಮಾತಾಡೋದು ಕೇಳಿ ಅಲ್ಲಿ ಅಲ್ಲಿ ನಾವು ಏನು ಪ್ರೆಸೆಂಟ್ ಮಾಡ್ತೀವೋ ಅದೆಲ್ಲ ನೋಡಿದ್ರೆ ನಾವು ಮಾಡಿದ್ರೆ ಸಾರ್ಥಕ ಅನ್ಸುತ್ತೆ ಅಷ್ಟೇ, ನಿಮ್ಗೆ ಇನ್ನೇನಿಲ್ಲ.
ಜಯರಾಮನ್ ಅವರು ತಮ್ಮ ಹದಿಮೂರನೇ ವರ್ಷದಿಂದಲೇ ಸಂಗೀತ ಕ್ಷೇತ್ರಕ್ಕೆ ಇಳಿದವರು. ಚೆನ್ನೈ ಸೇರಿದಂತೆ ದೇಶಾದ್ಯಂತ ಲಕ್ಷಾಂತರ ಸಂಖ್ಯೆಯಲ್ಲಿ ಅವರ ಶಿಷ್ಯ ಬಳಗವಿದೆ. ವಿದೇಶದಲ್ಲೂ ಸಂಗೀತ ಕಾರ್ಯಕ್ರಮ ನೀಡಿ ಪ್ರೇಕ್ಷಕರ ಮನಗೆದ್ದಿದ್ದಾರೆ. ಅವರ ಶಿಷ್ಯನಾಗಿ ಪ್ರತಿ ವರ್ಷ ಅವರ ಸಂಸ್ಮರಣೆ ಕಾರ್ಯಕ್ರಮ ನಡೆಸುತ್ತಿರುವುದು ಸಾರ್ಥಕ ಸೇವಾಭಾವ ಮೂಡಿಸಿದೆ ಎಂದರು. ಏಪ್ರಿಲ್ ಇಪ್ಪತ್ತೆರಡರಂದು ನಡೆಯುವ ಪದ್ಮಭೂಷಣ ಜಯರಾಮನ್ ಅವರ ಸಂಸ್ಮರಣೆ ಕಾರ್ಯಕ್ರಮವನ್ನು ಶಾಸಕ ಗೋಪಾಲಕೃಷ್ಣ ಬೇಳೂರು ಉದ್ಘಾಟಿಸುವವರು. ಶಿವಮೊಗ್ಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಎಚ್ ಉಮೇಶ್ ಮತ್ತು ಸರ್ಕಾರಿ ನಿವೃತ್ತ ನೌಕರರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಾಸ ನಂಜುಂಡಸ್ವಾಮಿ ಉಪಸ್ಥಿತರಿರುವರು. ಸಂಕೇತಿ ಸಂಗೀತ ಸಭಾದ ಅಧ್ಯಕ್ಷ ವಿದ್ವಾನ್ ಹೊಸಹಳ್ಳಿ ವೆಂಕಟರಾವ್ ಅಧ್ಯಕ್ಷತೆ ವಹಿಸುವರು. ನಂತರ ನಡೆಯುವ ವಯೋಲಿನ್ ತ್ರಯ ಕಾರ್ಯಕ್ರಮದಲ್ಲಿ ವಿದ್ವಾನ್ ಹೊಸಹಳ್ಳಿ ವೆಂಕಟರಾವ್, ವಿದ್ವಾನ್ ಎಚ್ ಕೆ ಸುಬ್ಬಾರಾವ್, ವಿದ್ವಾನ್ ಎಚ್ ವಿ ರಘುರಾಮ್, ಮೃದಂಗ ವಿದ್ವಾನ್ ಸುಬ್ರಹ್ಮಣ್ಯ, ಖಂಜೀರ ವಿದ್ವಾನ್ ಕಿರಣ್ ಕುಮಾರ್ ಭಾಗವಹಿಸುವವರು. ಈ ಸಂದರ್ಭದಲ್ಲಿ ಸಂಕೇತಿ ಸಂಗೀತ ಸಭಾದ ಅಮೃತ ನಾಟ್ಯ ತರಂಗ ಟ್ರಸ್ಟ್ನ ವಿದ್ವಾನ್ ಜಿಬಿ ಜನಾರ್ದನ್, ಗಾಯಕ ಅಶೋಕ್ ಹೆಗ್ಗೋಡು, ಮಾಸ ನಂಜುಂಡಸ್ವಾಮಿ ಮುಂತಾದವರು ಉಪಸ್ಥಿತರಿದ್ದರು. Ravi, nine live news, Sagara.